ಎಲ್ರಿಗೂ ನಮಸ್ಕಾರ. Margadarshi online coaching centre Kalaburagi ಎಲ್ರಿಗೂ ಸ್ವಾಗತ. ಇವತ್ತು ಏನಪ್ಪ ಅಂದರೆ ರೈಲು ಸಾರಿಗೆ ಬಗ್ಗೆ. ಭಾರತದ ಏನಪ್ಪ ಅಂದರೆ ಪ್ರಮುಖವಾಗಿ ಏನಪ್ಪ ಅಂದ್ರೆ ಸಾರಿಗೆ ಇಲಾಖೆಯಲ್ಲೇ ಅತಿ ಹೆಚ್ಚು ಏನಪ್ಪ ಅಂದ್ರೆ ಉದ್ಯೋಗವನ್ನು ಒದಗಿಸಿದಂಥ ಏನಪ್ಪ ಅಂದ್ರೆ ಒಂದು ಸಾರಿಗೆ ಯಾವುದಪ್ಪ ಅಂದ್ರೆ ರೈಲು ಸಾರಿಗೆ. ಅದರ ಬಗ್ಗೆ ನೋಡ್ರಿ. ಏನಪ್ಪ ಅಂದ್ರೆ ರೈಲು ಸಾರಿಗೆ ಫಸ್ಟ್ ಆಫ್ ಆಲ್ ನೋಡ್ರಿ, ನಿಮ್ಗೆ ರೈಲು ಸಾರಿಗೆ ಯಾವ್ದ್ರಿ? ರೈಲು ಸಾರಿಗೆ ನೋಡ್ರಿ. ನೋಡಿ ಸರ್, ಪ್ರಪಂಚದಲ್ಲಿ ಅತಿ ಹೆಚ್ಚು ಏನಪ್ಪಾ ಅಂದ್ರ ರೈಲ್ವೆ ಹಳಿ ಅಥವಾ ರೈಲ್ವೆ ರಸ್ತೆ ಹೊಂದಿದ ದೇಶ ಯಾವ್ದು ಕೇಳಿದ್ರಪ್ಪ ಅಂದ್ರೆ ಅದು ಪ್ರಸ್ತುತ ಕೇಳಿದ್ರಪ್ಪ ಅಂದ್ರೆ ಅಮೇರಿಕಾ ಅಂತ ಹಾಕ್ಬೇಕ್ರಿ. ಅಮೇರಿಕಾದ ರಾಜಧಾನಿ ಯಾವ್ದು ಕೇಳಿದ್ರಪ್ಪ ಅಂದ್ರೆ ನ್ಯೂಯಾರ್ಕ. ನ್ಯೂಯಾರ್ಕ್ ಇರೋದು ಯಾವ ನದಿ ತೀರದಲ್ಲಿ ಕೇಳಿದ್ರಪ್ಪ ಅಂದ್ರೆ ಹಡ್ಸನ್ ನದಿ ಅಂತ ಹೇಳ್ಬೇಕು. ಹಂಗ ಸರ್ ಅಮೇರಿಕಾ ನಂತರ ಏನಪ್ಪಾ ಅಂದ್ರೆ ನೋಡ್ರಿ, ಈಗ ಪ್ರಸ್ತುತ ಏನಪ್ಪಾ ಅಂದ್ರೆ ಸರ ನಮ್ಮ ಭಾರತ ಎಷ್ಟನೇ ಸ್ಥಾನದ ಕೇಳಿದ್ರಪ್ಪ ಅಂದ್ರೆ ನಾಲ್ಕನೇ ಸ್ಥಾನದಾಗ ಏನಪ್ಪಾ ಅಂದ್ರೆ ಭಾರತ. ಫಸ್ಟ್ ಯಾವ್ದಪ್ಪ ಅಂದ್ರೆ ಅಮೇರಿಕಾ ಅದರಿ, ಸೆಕೆಂಡ್ ಚೀನಾ ಅದರಿ, ಮೂರನೇದು ರಷ್ಯಾ ಅದರಿ, ನಾಲ್ಕನೇದು ಯಾವ್ದಪ್ಪ ಅಂದ್ರೆ ಭಾರತದ ಸರ್. ಇಂಥ ಒಂದು ಭಾರತ ದೇಶದಲ್ಲಿ ಏನಪ್ಪಾ ಅಂದ್ರ 1800 ಏನಪ್ಪಾ ಅಂದ್ರ 48ರಿಂದ 1857ರವರೆಗೆ ಏನಪ್ಪಾ ಅಂದ್ರೆ ಭಾರತಕ್ಕೆ ಏನಪ್ಪಾ ಅಂದ್ರೆ ವೈಸರೆಯಾಗಿ ಬಂದಿರತಕ್ಕಂಥ ಏನಪ್ಪಾ ಅಂದ್ರ ಯಾರು ಹೇಳ್ರಿ? ಡಾಲ್ ಹೌಸಿ. ಯಾರ್ರೀ? ಡಾಲ್ ಹೌಸಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂದ್ರ ಏನ್ ತರ್ತಾರಪ್ಪ ಅಂದ್ರೆ ರೈಲು ಸಾರಿಗೆ ತರ್ತಾರೆ. ಭಾರತದಲ್ಲಿ ಮೊಟ್ಟ ಮೊದಲ ರೈಲು ಸಾರಿಗೆ ಬಂದಿದ್ದು ಕೇಳಿದ್ರಪ್ಪ ಅಂದ್ರ 1800 ಎಷ್ಟಪ್ಪ ಅಂದ್ರ 53ರಲ್ಲಿ ಸರ್. ಯಾವ ಎಲ್ಲಿ ಕೇಳಿದ್ರಪ್ಪ ಅಂದ್ರ ಈ ಒಂದು ಮಹಾರಾಷ್ಟ್ರ ರಾಜ್ಯದ ಏನಪ್ಪಾ ಅಂದ್ರ ಎಲ್ರಿ ಮುಂಬೈ ಟು ಥಾಣಾ ಎಂಬ ಒಂದು ಈ ಎರಡು ಏನಪ್ಪಾ ಅಂದ್ರ ನಗರಗಳ ಮಧ್ಯೆ ಏನಪ್ಪಾ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ರೈಲು ಏನಪ್ಪಾ ಅಂದ್ರ ಭಾರತದಲ್ಲಿ ಪ್ರಾರಂಭ ಆಯಿತು. ಸರ್ ಎಷ್ಟು ಕಿಲೋಮೀಟರ್ ಕೇಳ್ತಾರ್ರಿ ಸರ? ಎಷ್ಟು ಕಿಲೋಮೀಟರ್ ಕೇಳಿದ್ರಪ್ಪ ಅಂದ್ರ 34 ಕಿಲೋಮೀಟರ್ ರೀ ಸರ್. ಎಷ್ಟು ಬೋಗಿಗಳನ್ನು ಹೊಂದಿತ್ತಪ್ಪ ಅಂದ್ರೆ 16 ಏನಪ್ಪಾ ಅಂದ್ರ ಬೋಗಿಗಳನ್ನು ಹೊಂದಿತ್ತು. ಎಷ್ಟು ಗೊತ್ತಿಲ್ಲ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರ ಭಾರತದ ಏನಪ್ಪಾ ಅಂದ್ರೆ ರೈಲು ಸಾರಿಗೆ ಪಿತಾಮಹ ಅಂತ ಹೇಳಿ ಯಾರಿಗೆ ಕರೀತಾರಪ್ಪ ಅಂದ್ರ ಡಾಲ್ಹೌಸಿ ಅಂತ ಹಾಕ್ಬೇಕು. ಭಾರತದ ರೈಲು ಸಾರಿಗೆ ಅಥವಾ ಭಾರತದ ರೈಲು ಪಿತಾಮಹ ಕೇಳಿದ್ರೆ ಯಾರು ಹಾಕ್ಬೇಕ್ರಿ? ಡಾಲ್ಹೌಸಿ ಅಂತ ಹಾಕ್ಬೇಕು ಸರ್. ಅದೇ ತರ ಸರ್ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈಲು ಯಾವಾಗ ಪ್ರಾರಂಭ ಆಯ್ತಪ್ಪ ಅಂದ್ರ 1864. ಎಲ್ಲಿ ಸರ್ ಕೇಳಿದ್ರಪ್ಪ ಅಂದ್ರ ನಮ್ಮ ಕರ್ನಾಟಕದ ಯಾವ್ದ್ರಿ ರಾಜಧಾನಿ ಬೆಂಗಳೂರು. ಈ ರಾಜಧಾನಿ ಬೆಂಗಳೂರಿನಿಂದ ಏನಪ್ಪಾ ಅಂದ್ರ ತಮಿಳುನಾಡಿನ ಜೋಲಾರ್ಪೇಟೆ, ಎಲ್ರಿ ತಮಿಳುನಾಡಿನ ಏನಪ್ಪಾ ಅಂದ್ರ ಈ ಜೋಲಾರ್ಪೇಟೆ ನಡುವೆ ಏನಪ್ಪಾ ಅಂದ್ರ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂದ್ರ ಕರ್ನಾಟಕದಲ್ಲಿ ರೈಲು ಪ್ರಾರಂಭ ಆಯ್ತು ಸರ್. ಅವಾಗ ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ ಕಮಿಷನರ್ ಯಾರು ಇದ್ರು ಕೇಳಿದ್ರಪ್ಪ ಅಂದ್ರ ಮಾರ್ಕ್ ಕಬ್ಬನ್ ಇದ್ರು. ಯಾರ ಅವಧಿಯಲ್ಲಿ ಬಂತ್ರಿ? ಮಾರ್ಕ್ ಕಬ್ಬನ್ ಅವಧಿಯಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ರೈಲ್ ಸಾರಿಗೆ ಬಂತ್ರಿ. ಕರೆಕ್ಟಾ? ನೋಡ್ರಿ, ಭಾರತದಲ್ಲಿ ಕೇಳಿದ್ರಪ್ಪ ಅಂದ್ರ ಡಾಲ್ ಹೌಸಿ ಸಮಯದಲ್ಲಿ ಏನಪ್ಪಾ ಅಂದ್ರ ಮೊಟ್ಟ ಮೊದಲ ಬಾರಿಗೆ ರೈಲು ಪ್ರಾರಂಭ ಆಯಿತು. ಕರ್ನಾಟಕದಲ್ಲಿ ಕೇಳಿದ್ರೆ ಏನಪ್ಪಾ ಅಂದ್ರ 1864 ಬೆಂಗಳೂರಿನ ಜೋಲಾರ್ಪೇಟೆ. ಸರ್, ಈ ಒಂದು ರೈಲು ಹಳಿ ಆಗ್ಬೇಕಂದ್ರ ಇದಕ್ಕೇನಪ್ಪಾ ಅಂದ್ರೆ ಈಗ ನಾವು ಹೆಂಗೆ ರಸ್ತೆಯಲ್ಲಿ ಏನಪ್ಪಾ ಅಂದ್ರೆ ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ, ಜಿಲ್ಲಾ ಹೆದ್ದಾರಿ ಯಾವ ತರ ಇರ್ತದೆ ನೋಡ್ರಿ. ಈ ರೈಲು ಹಳಿಗಳಿಗೆ ಏನಪ್ಪಾ ಅಂದ್ರೆ ಒಂದು ತನ್ನದೇ ಆದ ಏನಪ್ಪಾ ಅಂದ್ರೆ ಗೇಜಸ್ ಅಂತ ಹೇಳಿ ಬರ್ತದೆ. ಏನಂತ ಕರೀತಾರೆ? ಗೇಜಸ್. ಸರ್, ಈ ರೈಲುಗಳಲ್ಲಿ ಏನಪ್ಪಾ ಅಂದ್ರ ಸರ್ ಗೇಜಸ್ ಅಂದ್ರೆ ಏನ್ರಿ, ಯಾವ ಪ್ರಕಾರ ಸರ್ ಗೇಜಸ್ ಅಂದ್ರ ನೋಡಿ ನಿಮ್ಗೆ ಗೊತ್ತಿರ್ಬೇಕ್ರಿ, ಬಹಳ ಸರ್ತಿ ಕ್ವಶನ್ ಕೇಳ್ಯಾರ ಗೇಜಸ್ ಬಗ್ಗೆ. ಸರ್ ಎಷ್ಟು ಪ್ರಕಾರ ಅದ ನೋಡ್ರಿ, ನೋಡಿ ಸರ್ ಎಷ್ಟು ಪ್ರಕಾರ ಅದ ನೋಡಿ. ರೈಲ್ವೆ ಗೇಜಸ್, ರೈಲ್ವೆ ಏನಪ್ಪಾ ಅಂದ್ರೆ ಈ ಗೇಜಸ್, ಗೇಜಸ್ ಅಂದ್ರೆ ನೋಡಿ ಸರ್ ಎಷ್ಟು ಪ್ರಕಾರಗಳು ಬರ್ತಾವ ಅಂದ್ರೆ 4 ಪ್ರಕಾರಗಳು ಬರ್ತಾವ. ಎಷ್ಟು ಪ್ರಕಾರ ಸರ್? 4 ಪ್ರಕಾರಗಳು ಬರ್ತಾವ್ರಿ ಸರ್. ಯಾವ್ಯಾವ್ರಿ ಸರ್ ನೋಡ್ರಿ, ನೀಟಾಗಿ ಅಬ್ಸರ್ವ್ ಮಾಡ್ರಿ. ಇಲ್ಲಿ ನೋಡ್ರಿ ಸರ್, ಒಂದು ಕೇಳ್ತಾರೆ ಯಾವ್ದಪ್ಪ ಅಂದ್ರೆ ನೋಡ್ರಿ, ಒಂದು ಕೇಳಿದ್ರಿ ಬ್ರಾಡ್ ಗೇಜ್. ಯಾವ್ದ್ರಿ? ಒಂದು ಕೇಳಿದ್ರ ಬ್ರಾಡ್ ಗೇಜ್. ಎರಡನೇದು ಕೇಳಿದ್ರಪ್ಪ ಅಂದ್ರ ಸ್ಟ್ಯಾಂಡರ್ಡ್ ಗೇಜ್. ಯಾವ್ದ್ರಿ? Standard gauge. ಎರಡನೇದಂದ್ರ standard gauge. Sir third ಕೇಳಿದ್ರ ಅಂದ್ರೆ ಯಾವ್ದು ಹೇಳ್ಬೇಕ್ರಿ? ಮೀಟರ್ ಗೇಜ್. ಯಾವ್ದು ಹೇಳ್ಬೇಕ್ರಿ? Metre gauge. Next fourth ಕೇಳಿದ್ರಿ ನ್ಯಾರೋ ಗೇಜ್. ಯಾವ್ದ್ರಿ? ಯಾವ್ದ್ರಿ? Narrow gauge. Sir next sir ನಿಮ್ಗೆ ಏನ್ ಕೇಳ್ತಾರ ನೋಡ್ರಿ, broad gauge, standard gauge, metre gauge, narrow gauge ಇವು ಏನಪ್ಪಾ ಅಂದ್ರ ರೈಲು ಹಳಿಗಳ ಒಂದು ಪ್ರಕಾರಗಳು. ಸರ್ ಇಷ್ಟೇ ಕೇಳಲ್ರಿ, ಆ ಬ್ರಾಡ್ ಗೇಜ್ ಅಂದ್ರೆ ಎಷ್ಟು ಮೀಟರ್ ಇರ್ತದ, ಸ್ಟ್ಯಾಂಡರ್ಡ್ ಗೇಜ್ ಅಂದ್ರೆ ಎಷ್ಟು, ಮೀಟರ್ ಗೇಜ್ ಅಂದ್ರೆ ಅದ್ರ ಅಳತೆ ಗೊತ್ತಿರ್ಬೇಕು ನಮ್ಗೆ. ಸರ್ ಎಷ್ಟು ಇರ್ತದೆ ಅಗಲ, ಅದ್ರ ಬಗ್ಗೆ ಗೊತ್ತಿರ್ಬೇಕು. ನೋಡಿ ಸರ್ ಅಗಲ ಎಷ್ಟು ಸರ್? ಬ್ರಾಡ್ ಗೇಜ್ ಕೇಳಿದ್ರಪ್ಪ ಅಂದ್ರ 1.676 ಅಂತ ಹೇಳ್ಬೇಕು, ರೈಟ್? ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರ ಸ್ಟ್ಯಾಂಡರ್ಡ್ ಗೇಜ್ ಅಂದ್ರ 1.463 ಅಂತ ಹಾಕ್ಬೇಕು, 463. ಮೀಟರ್ ಗೇಜ್ ಅಪ್ಪ ಅಂದ್ರ 1 ಮೀಟರ್ ಹಾಕ್ಬೇಕ್ರಿ. ನೆಕ್ಸ್ಟ್ ಆಮೇಲೆ ಲಾಸ್ಟ್ ಬರೋದು ಯಾವ್ದಪ್ಪ ಅಂದ್ರ ನ್ಯಾರೋ ಗೇಜ್ 0.676 ಅಂತ ಹಾಕಬೇಕು, ಕರೆಕ್ಟ್. ಸರ್ ನಿಮ್ಗೆ ಈಗ ಏನು ಅಬ್ಸರ್ವ್ ಮಾಡ್ಬೇಕಂದ್ರ ಕ್ವಶನ್ ಏನ್ ಕೇಳ್ಯಾರಂದ್ರ ನೋಡ್ರಿ ಸರ್, ಪ್ರಸ್ತುತ ಭಾರತದಲ್ಲಿ ಕೆಳಗಿನ ಯಾವ ಪ್ರಕಾರದ ಗೇಜ್ ಅತಿ ಹೆಚ್ಚು ಅದಪ್ಪ ಅಂದ್ರ ಬ್ರಾಡ್ ಗೇಜ್. ಸಾಮಾನ್ಯವಾಗಿ ಭಾರತದಲ್ಲಿ ಅತಿ ಹೆಚ್ಚು ಕಂಡು ಬರುವ ಗೇಜ್ ಯಾವ್ದಪ್ಪ ಅಂದ್ರ ಬ್ರಾಡ್ ಗೇಜ್. ಇನ್ನು ಏನಪ್ಪಾ ಅಂದ್ರ ಬೆಂಗಳೂರಿಂದ ಕಲಬುರಗಿ, ಬೆಂಗಳೂರಿನಿಂದ ಬಿಜಾಪುರ ಇವೆಲ್ಲನೂ ಕೂಡ ಬ್ರಾಡ್ ಗೇಜ್. ಸರ್ ನಾವು ಯಾವ್ದು ಅಬ್ಸರ್ವ್ ಮಾಡ್ಬೇಕಪ್ಪ ಅಂದ್ರ ನ್ಯಾರೋ ಗೇಜ್. ನೋಡ್ರಿ 2019 ಈ ಒಂದು DR constable ಏನ್ ಕೇಳಿದಪ್ಪ ಅಂದ್ರ ಕೆಳಗಿನ ಯಾವ ಪ್ರಕಾರದ ಗೇಜದ ಈಶಾನ್ಯ ರಾಜ್ಯಗಳಲ್ಲಿ ಕಂಡು ಬರ್ತಪ್ಪ ಅಂದ್ರ, ಈಶಾನ್ಯ ರಾಜ್ಯಗಳಲ್ಲಿ ಕಂಡು ಬರುವ ರೈಲ್ವೆ ಹಳಿ ಯಾವ ಪ್ರಕಾರದ ಕೇಳಿದ್ರ ಅಂದ್ರ ನ್ಯಾರೋ ಗೇಜ್ ಅಂತ ಹಾಕಿ. ಸರ್ ಯಾಕ್ರಪ್ಪ ಅಂದ್ರ ನೋಡ್ರಿ, ಈ ಗುಡ್ಡಗಾಡು ಪ್ರದೇಶ ಏನಪ್ಪಾ ಅಂದ್ರ ಅತಿ ಹೆಚ್ಚು ಏನಪ್ಪಾ ಅಂದ್ರೆ ಈ ಗುಡ್ಡಗಾಡು ಪ್ರದೇಶದಲ್ಲಿ ಅತಿ ಏನಪ್ಪಾ ಅಂದ್ರೆ ಒತ್ತಡದ ಪ್ರದೇಶಗಳು ಇರ್ತಾವ. ಅಲ್ಲಿ ಏನಪ್ಪಾ ಅಂದ್ರೆ ಅಗಲವಾದ ಏನಪ್ಪಾ ಅಂದ್ರೆ ಹಳಿಗಳು ಇರಲಿಕ್ಕೆ ಏನಪ್ಪಾ ಅಂದ್ರೆ ಅಡ್ಜಸ್ಟ್ ಮಾಡ್ಲಿಕ್ಕ ಸಾಧ್ಯ ಆಗಲ್ಲ. ಅದಕ್ಕೆ ಏನಪ್ಪಾ ಅಂದ್ರೆ ಅತಿ ಏನಪ್ಪಾ ಅಂದ್ರೆ ಕಡಿಮೆ ಏನಪ್ಪಾ ಅಂತರದ ಏನಪ್ಪಾ ಅಂದ್ರೆ ಗೇಜಸ್ ಏನಪ್ಪಾ ಅಂದ್ರೆ ಯೂಸ್ ಮಾಡ್ತಾರೆ. ನಿಮ್ಗೆ ಏನ್ ಗೊತ್ತಿರ್ಬೇಕು ನೋಡ್ರಿ ಸರ್, ರೈಲ್ವೆ ಗೇಜಸ್ ಅಲ್ಲಿ ಎಷ್ಟು ಪ್ರಕಾರಗಳು? 4 ಪ್ರಕಾರಗಳು. ಒಂದು broad gauge, standard gauge, metre gauge, narrow gauge. ಅವುಗಳ ಮುಂದಿನ ಅಳತೆ ಗೊತ್ತಿರ್ಬೇಕು ಸರ್. ಇಂಥ ಒಂದು ಗೇಜಸ್ ನೋಡ್ರಿ, ಇವೇನಪ್ಪಾ ಅಂದ್ರೆ ಕಾಮನ್ ಆಗಿ ನಿಮ್ಗೆ 4 4 ಗೊತ್ತಿರ್ಬೇಕು ಸರ್. ಇನ್ನೊಂದು ಪ್ರಮುಖವಾಗಿ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಾಗ ಸರ್ ಎಷ್ಟು ವಲಯಗಳವರಿ ಸರ್, ಎಷ್ಟು ವಲಯಗಳವ ನೋಡ್ರಿ, ನೋಡ್ರಿ ಹೇಳ್ತೀನಿ ನೋಡ್ರಿ ಸರ್, ಎಷ್ಟು ವಲಯಗಳವರಿ ನೋಡ್ರಿ. ಪ್ರಸ್ತುತ ನೋಡ್ರಿ, ನೋಡಿ ಸರ್, ಪ್ರಸ್ತುತ ಭಾರತದಲ್ಲಿ 18 ವಲಯಗಳನ್ನಾಗಿ ಮಾಡ್ಯಾರ. ಪ್ರಸ್ತುತ ರೈಲ್ವೆ ಇಲಾಖೆಯಲ್ಲಿ ಏನಪ್ಪಾ ಅಂದ್ರ ಎಷ್ಟು ಪ್ರಕಾರದ ರೈಲ್ವೆ ವಲಯಗಳಪ್ಪ ಅಂದ್ರೆ ನಾವು 18 ವಲಯಗಳನ್ನಾಗಿ ನಾವು ಏನಪ್ಪಾ ಅಂದ್ರೆ ಆಯ್ಕೆ ಮಾಡ್ಕೊಂಡಿವಿ ಸರ್. ಅವು 18 ವಲಯಗಳು ಹಾಕ್ತೀವಿ ನೋಡ್ರಿ, ನೀಟಾಗಿ ಅಬ್ಸರ್ವ್ ಮಾಡ್ರಿ. ನೋಡ್ರಿ ಸರ್, ನೋಡ್ರಿ, ನೀವು ಬಿ ಇದೇ ತರ ಏನಪ್ಪಾ ಅಂದ್ರ ಡೈಗ್ರಾಮ್ದಾಗೆ ಹಾಕೋಬೇಕ್ರಿ. ಡೈಗ್ರಾಮ್ ಹಾಕೊಂಡ್ರೆ ಮಾತ್ರ ಏನಪ್ಪಾ ಅಂದ್ರ ಗೊತ್ತಾಗ್ತದೆ. ಸುಮ್ನೆ ಏನಪ್ಪಾ ಅಂದ್ರ ಬಾಯಾಟ್ ಮಾಡೋದಲ್ಲ ರೀ. ನೋಡ್ರಿ, ನೋಡ್ರಿ, ನೆಕ್ಸ್ಟ್ ಟೋಟಲ್ ಆಗಿ ಸರ್ ಎಷ್ಟು ವಲಯಗಳು ಅಂತ ಹೇಳಿದ್ನಾರಿ ನೋಡ್ರಿ. ಟೋಟಲ್ ಆಗಿ ಏನಪ್ಪಾ ಅಂದ್ರ 18 ವಲಯಗಳು. ಎಷ್ಟು ರೀ? 18 ವಲಯಗಳು. ಇಲ್ಲಿ ನೋಡ್ರಿ, 18 ವಲಯಗಳನ್ನ ಏನಪ್ಪಾ ಅಂದ್ರೆ ನಾನು ನೋಡಿ ಹಾಕ್ತೇನೆ ನೋಡ್ರಿ. ಈಗ ನೀಟಾಗಿ ಅಬ್ಸರ್ವ್ ಮಾಡ್ರಿ. ನೋಡ್ರಿ ಸರ್, ಇಲ್ಲಿ ಇದು ಪೂರ್ವದ ವಲಯ ಗೊತ್ತಿರ್ಬೇಕ್ರಿ, ಪಶ್ಚಿಮದ ವಲಯ ಗೊತ್ತಿರಬೇಕು, ದಕ್ಷಿಣದ ವಲಯ ಗೊತ್ತಿರಬೇಕು, ಉತ್ತರದ ವಲಯ ಗೊತ್ತಿರಬೇಕು. ಆಮೇಲೆ ಏನಪ್ಪಾ ಅಂದ್ರ ವಾಯುವ್ಯ ಗೊತ್ತಿರಬೇಕು, ಈಶಾನ್ಯ ಗೊತ್ತಿರಬೇಕು, ಆಗ್ನೇಯ ಗೊತ್ತಿರಬೇಕು ಮತ್ತು ನೈಋತ್ಯ ಗೊತ್ತಿರಬೇಕು. ನೋಡ್ರಿ ನೆಕ್ಸ್ಟ್ ಸರ್ ಈಗ ಹಾಕ್ತೀನಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ ಸರ್. ನೋಡ್ರಿ, ಮಧ್ಯ ವಲಯ ಯಾವ್ದು ಕೇಳ್ತಾರ್ರಿ? ಮುಂಬೈ. ಯಾವ್ದು ಹಾಕ್ಬೇಕ್ರಿ? ಮುಂಬೈ. ನೆಕ್ಸ್ಟ್ ನೋಡಿ ಸರ್, ಪೂರ್ವ ವಲಯ ಕೇಳಿದ್ರೆ ಯಾವ್ದು ಹಾಕ್ಬೇಕ್ರಿ? ಕಲ್ಕತ್ತಾ. ಯಾವ್ದ್ರಿ? ಕಲ್ಕತ್ತಾ. ನೆಕ್ಸ್ಟ್ ಸರ್, ಪಶ್ಚಿಮ ವಲಯ ಕೇಳಿದ್ರೆ ಯಾವ್ದು ಹೇಳ್ಬೇಕ್ರಿ? ಮುಂಬೈ. ನೋಡ್ರಿ ಸರ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಮಧ್ಯ ವಲಯನೂ ಕೂಡ ಮುಂಬೈನೇ, ಮತ್ತೇನಪ್ಪಾ ಅಂದ್ರ ಪಶ್ಚಿಮ ವಲಯ ಕೂಡ ಮುಂಬೈ. ಇಲ್ಲಿ ಸ್ವಲ್ಪ ನೋಡ್ರಿ, ಸ್ವಲ್ಪ ಈ ಕಡೆ ಹಾಕಿ ನೋಡ್ರಿ.
ಇದು ಯಾವ್ದಪ್ಪ ಅಂದ್ರೆ ಕಲ್ಕತ್ತಾ. ಯಾವ್ದ್ರಿ? ಕಲ್ಕತ್ತಾ. ಕಲ್ಕತ್ತಾ ಇರೋದು ಯಾವ ನದಿ ತೀರದಲ್ಲಿ ರೀ? ಹೂಗ್ಲಿ ನದಿ ತೀರದಲ್ಲಿ. ಕಲ್ಕತ್ತಾ ಇರೋದು ಯಾವ ನದಿ ತೀರದಲ್ಲಿ ಅಂತ ಹೇಳ್ಬೇಕ್ರಿ? ಹೂಗ್ಲಿ ನದಿ ತೀರದಲ್ಲಿ. ಕಲ್ಕತ್ತಾ ಇರೋದಿಲ್ರಿ ಹೂಗ್ಲಿ ನದಿ ತೀರದಲ್ಲಿ ಕಲ್ಕತ್ತಾ. ರೈಟ್ ನೋಡ್ರಿ, ದಕ್ಷಿಣಕ್ಕೆ ಯಾವ್ದು ಬರ್ತದೆ ಸರಪ್ಪ ಅಂದ್ರ ಚೆನ್ನೈ. ಯಾವ್ದ್ರಿ? ದಕ್ಷಿಣಕ್ಕೆ ಚೆನ್ನೈ. ಉತ್ತರಕ್ಕೆ ಕೇಳಿದ್ರಪ್ಪ ಅಂದ್ರ ನವದೆಹಲಿ. ದೆಹಲಿ ಇರೋದು ಯಾವ ನದಿ ತೀರದಲ್ಲಿ ಕೇಳಿದ್ರಂದ್ರ ಯಮುನಾ ನದಿ. ದೆಹಲಿ ಇರೋದು ಯಾವ ನದಿ ತೀರದಲ್ಲಿ ಸರ? ದೆಹಲಿ ಇರೋದು ಯಮುನಾ ನದಿ ತೀರದಲ್ಲಿ. ನೋಡ್ರಿ, ದೆಹಲಿ ಇರೋದು ಯಾವ ನದಿ ತೀರದಲ್ಲಿ? ಯಮುನಾ ನದಿ ತೀರದಲ್ಲಿ. ನೋಡ್ರಿ, ನೆಕ್ಸ್ಟ್ ಇಲ್ಲ ಸ್ವಲ್ಪ ಕಾಣಿಸ್ ಕ್ಲಿಯರ್ ಮಾಡ್ತೀನಿ ನೋಡ್ರಿ. ನೋಡ್ರಿ, ದೆಹಲಿ ಇರೋದು ಯಾವ ನದಿ ತೀರದಲ್ಲಿ ಕೇಳ್ತಾರೆ? ಯಮುನಾ ನದಿ. ಕ್ಲಿಯರ್? ನೆಕ್ಸ್ಟ್ ಸರ್ ನೋಡ್ರಿ, ಪೂರ್ವ ಆಯ್ತು, ಪಶ್ಚಿಮ ಆಯ್ತು, ಉತ್ತರ ಆಯ್ತು, ದಕ್ಷಿಣ ಆಯ್ತು. ಸರ್ ನೆಕ್ಸ್ಟ್ ಏನ್ ಕೇಳ್ತಾರಂದ್ರ ಸರ್ ಪೂರ್ವದ ಮಧ್ಯ ಯಾವ್ದು ಕೇಳ್ತಾರೆ? ಪೂರ್ವದ ಮಧ್ಯ ಕೇಳ್ತಾರೆ ಅಂದ್ರೆ ಯಾವ್ದು ಹೇಳ್ಬೇಕ್ರಿ? ಹಾಜಿಪುರ. ಯಾವ್ದ್ರಿ? ಹಾಜಿಪುರ. ನೆಕ್ಸ್ಟ್ ಸರ್ ದಕ್ಷಿಣದ ಮಧ್ಯ ಯಾವ್ದು ಕೇಳ್ತಾರೆ? ಸಿಕಂದ್ರಾಬಾದ್. ಯಾವ್ದ್ರಿ? ಸಿಕಂದ್ರಾಬಾದ್. ನೆಕ್ಸ್ಟ್ ನೋಡ್ರಿ, ಉತ್ತರದ ನೋಡಿ, ಉತ್ತರದ ಮಧ್ಯ ಕೇಳ್ತಾರೆ ಅಲಹಾಬಾದ್. ಸರ್ ಉತ್ತರ ಪ್ರದೇಶದ ಅಲಹಾಬಾದ್ ಇರೋದು ಗಂಗಾ ನದಿ ತೀರದಲ್ಲಿ. ಹೌದ್ರಿ? ಗಂಗಾ ನದಿ ತೀರದಲ್ಲಿ. ನೆಕ್ಸ್ಟ್ ಸರ್ ಪಶ್ಚಿಮದ ಮಧ್ಯ ಕೇಳ್ತಾರೆ ಜಬಲ್ಪುರ್. ಯಾವ್ದ್ರಿ? ಜಬಲ್ಪುರ್. ಸರ್ ಜಬಲ್ಪುರ್ ಇರೋದು ಯಾವ ನದಿ ತೀರದಲ್ಲಿ ಕೇಳ್ತಾರೆ? ನರ್ಮದಾ ನದಿ ತೀರದಲ್ಲಿ. ನೋಡ್ರಿ, ಪೂರ್ವ ಆಯ್ತು, ಪಶ್ಚಿಮ ಆಯ್ತು, ಉತ್ತರ ದೆಹಲಿ, ದಕ್ಷಿಣಕ್ಕೆ ಚೆನ್ನೈ ಆಯ್ತು, ಆಮೇಲೆ ಪೂರ್ವದ ಮಧ್ಯ ಹಾಜಿಪುರ, ಪಶ್ಚಿಮದ ಮಧ್ಯೆ ಜಬಲ್ಪುರ, ಉತ್ತರದ ಮಧ್ಯೆ ಅಲಹಾಬಾದ್, ಆಮೇಲೆ ಏನಪ್ಪಾ ಅಂದ್ರೆ ದಕ್ಷಿಣದ ಮಧ್ಯೆ ಕೇಳಿದ್ರಪ್ಪ ಅಂದ್ರೆ ಸಿಕಂದ್ರಾಬಾದ್. ನೆಕ್ಸ್ಟ್ ಅಪ್ ನೋಡ್ರಿ, ನೆಕ್ಸ್ಟ್ ಹೇಳ್ತೀನಿ ನೋಡ್ರಿ, ಯಾವ್ದು ನೋಡ್ರಿ ನೆಕ್ಸ್ಟ್. ನೆಕ್ಸ್ಟ್ ಸರ್ ಇಲ್ಲ ನೋಡ್ರಿ, ವಾಯುವ್ಯ ಕೇಳಿದ್ರಪ್ಪ ಅಂದ್ರೆ ಯಾವ್ದಾಗ್ಬೇಕ್ರಿ? ಜೈಪುರ್. ಯಾವ್ದ್ರಿ? ವಾಯುವ್ಯ ಕೇಳಿದ್ರೆ ಜೈಪುರ್. ನೋಡ್ರಿ, ವಾಯುವ್ಯ ಕೇಳಿದ್ರೆ ಯಾವ್ದಾಗ್ಬೇಕ್ರಿ? ಜೈಪುರ್. ನೋಡ್ರಿ, ವಾಯುವ್ಯಕ್ಕೆ ಯಾವ್ದು ಬರ್ತರಿ? ಜೈಪುರ್. ಸರ್ ಜೈಪುರ್ ಎಲ್ಲಿ ಬರ್ತಪ್ಪ ಅಂದ್ರ ರಾಜಸ್ಥಾನದಾಗ ಬರ್ತಾರೆ. ರಾಜಸ್ಥಾನದ ಜೈಪುರ್ಗೆ ಏನಂತ ಕರೀತಾರಪ್ಪ ಅಂದ್ರೆ ಪಿಂಕ್ ಸಿಟಿ ಅಂತ ಕರೀತಾರ ನೋಡ್ರಿ, ಪಿಂಕ್ ಸಿಟಿ. ಸರ್ ರಾಜಸ್ಥಾನದ ಜೈಪುರ್ ಇರೋದು ಯಾವ ನದಿ ತೀರದಲ್ಲಿ ಕೇಳಿದ್ರಪ್ಪ ಅಂದ್ರ ಲೂನಿ ನದಿ ತೀರದಲ್ಲಿ. ಯಾವ್ದ್ರಿ? ಲೂನಿ ನದಿ ತೀರದಲ್ಲಿ. ಅದೇ ತರ ನೋಡಿ ಸರ್, ಇಲ್ರಿ ಸರ್ ವಾಯುವ್ಯ ಇದೇ ಇಂಪಾರ್ಟೆಂಟ್ ರೀ. ನೀವು ಎಲ್ಲ ಓದೋದಕ್ಕಿಂತ ಈ ಒಂದು ವಲಯ ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್. ನಮ್ಮ ಕರ್ನಾಟಕ ಯಾವ್ದ್ರಿ? ಕರ್ನಾಟಕ ಬರೋದು ಯಾವ ವಲಯ ಕೇಳಿದ್ರಪ್ಪ ಅಂದ್ರ ನೈಋತ್ಯ ವಲಯ. ಯಾವ್ದ್ರಿ? ಈ ನೈಋತ್ಯ ವಲಯ ಯಾವ್ದ್ರಿ? ಹುಬ್ಬಳ್ಳಿ. ಯಾವ್ದ್ರಿ? ಹುಬ್ಬಳ್ಳಿ. ಕರ್ನಾಟಕ ಅಥವಾ ನಮ್ಮ ರಾಜ್ಯ ಯಾವ ವಲಯದಾಗ ಬರ್ತಾರೆ? ನೈಋತ್ಯ ವಲಯ ಅಂತ ಹಾಕ್ಬೇಕು. ಯಾವ್ದ್ರಿ? ನೈಋತ್ಯ ವಲಯ. ಇದು ನೈಋತ್ಯ. ಇದಕ್ಕೆ ಅಂದ್ರಪ್ಪ ಅಂದ್ರೆ ಯಾವ ವಲಯ ಹೇಳ್ಬೇಕ್ರಿ? ವಾಯುವ್ಯ ವಲಯ ಅಂತ ಹಾಕ್ಬೇಕು. ರೈಟ್? ನೆಕ್ಸ್ಟ್ ಸರ್ ಇಲ್ಲಿ ನೋಡ್ರಿ, ಈಗ ಯಾವ್ದಪ್ಪ ಅಂದ್ರೆ ನೋಡ್ರಿ ಆಗ್ನೇಯ. ನೋಡ್ರಿ, ಆಗ್ನೇಯ ವಲಯ ಹಾಕ್ತೇನೆ ನೋಡ್ರಿ. ನೋಡಿ ಸರ್, ಆಗ್ನೇಯ ಕೇಳಿದ್ರಪ್ಪ ಅಂದ್ರೆ ಯಾವ್ದು ಹಾಕ್ಬೇಕು ಗೊತ್ತ್ರಿ? ಆಗ್ನೇಯ ಕೇಳಿದ್ರಪ್ಪ ಅಂದ್ರ ಕಲ್ಕತ್ತಾನೇ ಹಾಕ್ಬೇಕ್ರಿ. ಆಗ್ನೇಯ ಕೇಳಿದ್ರಂದ್ರ ಕಲ್ಕತ್ತಾ ಹಾಕ್ಬೇಕು. ಮತ್ತೇನಪ್ಪ ಅಂದ್ರ ನೆಕ್ಸ್ಟ್ ದಕ್ಷಿಣದ ಕರಾವಳಿ ಯಾವ್ದ್ರಿ? ಈ ದಕ್ಷಿಣದ ಕರಾವಳಿ ಕೇಳಿದ್ರಂದ್ರ ವಿಶಾಖಪಟ್ಟಣ. ಯಾವ್ದ್ರಿ? ದಕ್ಷಿಣದ ಕರಾವಳಿ ಕೇಳಿದ್ರಂದ್ರ ಯಾವ್ದು ಹಾಕ್ಬೇಕ್ರಿ? ವಿಶಾಖಪಟ್ಟಣ. ನೆಕ್ಸ್ಟ್ ಮುಂದೆ ನೋಡ್ರಿ ಸರ್, ಅದೇ ತರ ಏನಪ್ಪಾ ಅಂದ್ರ ಪೂರ್ವದ ಕರಾವಳಿ ಕೇಳ್ತಾರೆ. ಯಾವ್ದ್ರಿ? ಪೂರ್ವದ ಕರಾವಳಿ. ನೋಡ್ರಿ, ಪೂರ್ವದ ಕರಾವಳಿ ಕೇಳಿದ್ರ ಭುವನೇಶ್ವರ. ಯಾವ್ದ್ರಿ? ಭುವನೇಶ್ವರ್. ಸರ್ ಭುವನೇಶ್ವರ ಎಲ್ಲಿ ಬರ್ತಾರೆ? ಒರಿಸ್ಸಾ. ಒರಿಸ್ಸಾದ ರಾಜಧಾನಿ ಭುವನೇಶ್ವರ ಎಲ್ಲಿ ಕಂಡು ಬರ್ತಪ್ಪ ಅಂದ್ರ ಮಹಾನದಿ ತೀರದಲ್ಲಿ ಕಂಡು ಬರ್ತದೆ ನೋಡ್ರಿ. ಅದೇ ತರ ಸರ್ ಈಶಾನ್ಯ ವಲಯ ನೋಡ್ರಿ ಸರ್, ಈಶಾನ್ಯಕ್ಕೆ ಯಾವ್ದು ಬರ್ತಪ್ಪ ಅಂದ್ರ ಗೋರಖ್ಪುರ್. ಯಾವ್ದ್ರಿ? ಗೋರಖ್ಪುರ್. ಈಶಾನ್ಯಕ್ಕೆ ಯಾವ್ದು ಹಾಕ್ಬೇಕ್ರಿ? ಈಶಾನ್ಯ. ಈಶಾನ್ಯಕ್ಕೆ ಯಾವ್ದ್ರಿ? ಗೋರಖ್ಪುರ್. ಆಮೇಲೆ ಈಶಾನ್ಯ ಗಡಿ ಅಂತೇಳಿ ಬರ್ತದ್ರಿ ಒಂದು. ಈಶಾನ್ಯ ಗಡಿ ಕೇಳಿದ್ರ ಅಂದ್ರ ಗೌಹಾತಿ ಅಂತ ಹಾಕಬೇಕ್ರಿ. ಈಶಾನ್ಯ ಗಡಿ ಕೇಳಿದ್ರೆ ಯಾವ್ದು ಹಾಕ್ಬೇಕ್ರಿ? ಗೌಹಾತಿ ಅಂತ ಹಾಕ್ಬೇಕು. ನೋಡ್ರಿ ಸರ್, ಎಷ್ಟಾದ್ರು ನೋಡ್ರಿ ಟೋಟಲ್ ಆಗಿ ನಂಬರ್ ಹಾಕ್ತೀನಿ ನೋಡ್ರ. ನೋಡ್ರಿ ನೋಡ್ರಿ, ಫಸ್ಟ್ ಮುಂಬೈ 1, ಸಿಕಂದ್ರಾಬಾದ್ 2, ಚೆನ್ನೈ 3, ಕಲ್ಕತ್ತಾ ಪೂರ್ವದ ವಲಯ ಯಾವ್ದ್ರಿ? ಕಲ್ಕತ್ತಾ 4, ಪೂರ್ವದ ಕರಾವಳಿ ಭುವನೇಶ್ವರ್ 5, ಆಗ್ನೇಯ ಕೇಳಿದ್ರಪ್ಪ ಅಂದ್ರೆ ಕಲ್ಕತ್ತಾ 6, ಆಮೇಲೆ ದಕ್ಷಿಣ ಕರಾವಳಿ ವಿಶಾಖಪಟ್ಟಣ ಕೇಳಿದ್ರಂದ್ರ 7, ನೆಕ್ಸ್ಟ್ ಹಾಜಿಪುರ ಪೂರ್ವದ ಮಧ್ಯ ಕೇಳಿದ್ರೆ ಹಾಜಿಪುರ ಕೇಳಿದ್ರಪ್ಪ ಅಂದ್ರ 8, ನೆಕ್ಸ್ಟ್ ಉತ್ತರಕ್ಕೆ ದೆಹಲಿ ಕೇಳಿದ್ರಂದ್ರ 10, ಇದು 9th 9 ರೀ. ನೆಕ್ಸ್ಟ್ ಅಲಹಾಬಾದ್ ಪೂರ್ವ ಏನಪ್ಪ ಅಂದ್ರ ಉತ್ತರದ ಮಧ್ಯ ಅಲಹಾಬಾದ್ ಕೇಳಿದ್ರಂದ್ರ 10, ಗೋರಖ್ಪುರ್ ಈಶಾನ್ಯ ಕೇಳಿದ್ರಪ್ಪ ಅಂದ್ರ ಗೋರಖ್ಪುರ್ 11, ಈಶಾನ್ಯ ಗಡಿ ಕೇಳಿದ್ರಂದ್ರ 12. ನೆಕ್ಸ್ಟ್ ಈ ಕಡೆ ಬರ್ರಿ ನೈಋತ್ಯ. ನಮ್ಮ ಕರ್ನಾಟಕದ ಹೆಸರು ಯಾವಾಗ ಬಂದ ಕೇಳ್ತಾರೆ? ನೈಋತ್ಯ ವಲಯ 2003. ಸರ್ ಇದು ಎಷ್ಟನೇದಪ್ಪ ಅಂದ್ರೆ ನೋಡ್ರಿ 12 ಆಯ್ತು. ಇದು ಎಷ್ಟ್ರಿ? 13.
ನೆಕ್ಸ್ಟ್ ಜಬಲ್ಪುರ್ ಕೇಳ್ತಾರೆ, ಪೂರ್ವದ ಮಧ್ಯ ಎಷ್ಟ್ರಿ? 14. ಸರ್ ಮುಂಬೈ ಪಶ್ಚಿಮ ವಲಯ ಎಷ್ಟ್ರಿ? 15. ಸರ್ ನೆಕ್ಸ್ಟ್ ಜೈಪುರ್ ಎಷ್ಟ್ರಿ? 16. ನೋಡಿ ಸರ್, ಈಗ ಯಾವ್ದಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ನೋಡ್ರಿ, ಯಾವ್ದಪ್ಪ ಅಂದ್ರೆ ನಾವು ಯಾವ್ದು ನೋಡಿ ಟೋಟಲ್ ಎಷ್ಟಾದ್ರಿ? 16 ಆದ್ರಿ. ಇನ್ನೊಂದು ಯಾವ್ದಪ್ಪ ಅಂದ್ರೆ ನೋಡ್ರಿ, ಇಲ್ಲೊಂದು ಬರ್ತದೆ ನೋಡ್ರಿ ಸರ್, ಆಗ್ನೇಯ ಮಧ್ಯ ಯಾವ್ದ್ರಿ? ಆಗ್ನೇಯ ಮಧ್ಯ ಯಾವ್ದ್ರಿ? ಬಿಲಾಸ್ಪುರ್. ಯಾವ್ದ್ರಿ? ಬಿಲಾಸ್ಪುರ್. ಯಾವ್ದ್ರಿ? ಆಗ್ನೇಯ ಮಧ್ಯ ಯಾವ್ದ್ರಿ? ಬಿಲಾಸ್ಪುರ್ ಅಂತ ಬರ್ತದ. ಇದು ಎಷ್ಟಪ್ಪ ಅಂದ್ರ ಇದು 17. ಲಾಸ್ಟ್ ಇನ್ನೊಂದು ಯಾವ್ದು ಉಳಿತ್ರಿ ನೋಡ್ರಿ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂದ್ರ ಮೆಟ್ರೋ ಬಂದಿರೋದಕ್ಕೆ ಅಂದ್ರ ಕಲ್ಕತ್ತಾ, 1900 ಎಷ್ಟೇ 85. ಅದೇ ಯಾವ್ದಪ್ಪ ಅಂದ್ರ ಲಾಸ್ಟ್ 18 ಕಲ್ಕತ್ತಾ ಮೆಟ್ರೋ. ಯಾವ್ದ್ರಿ? ಕಲ್ಕತ್ತಾ ಮೆಟ್ರೋ. ಸರ್ ಒಂದು ಕೇಳ್ತಾರೆ ಕ್ವಶನ್ ನೋಡ್ರಿ ಸರ್, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೆಟ್ರೋ ಸೇವೆ ಬಂದಿದ್ದಕ್ಕೆ ಅಂದ್ರೆ ಯಾವಾಗ ಹೇಳ್ಬೇಕ್ರಿ? 1985. ಎಲ್ಲಿ ಕೇಳ್ತಾರೆ? ಕಲ್ಕತ್ತಾ, ರೈಟ್. ಹಂಗ ಸರ್ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂದ್ರ ಕರ್ನಾಟಕದಲ್ಲಿ ಮೆಟ್ರೋ ಯಾವಾಗ ಬಂದ ಕೇಳ್ತಾರೆ? 2011ರಲ್ಲಿ ಬಂತ್ರಿ, ಜಾರಿಗೆ ಬಂದದ್ದು 2012. ಸರ್ ಈ ಬೆಂಗಳೂರಿನಲ್ಲಿ ಏನಪ್ಪಾ ಅಂದ್ರ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಅಂದ್ರ ಮೆಟ್ರೋ ಸೇವೆ ಆರಂಭ ಆಯ್ತು. ಇನ್ನೊಂದು ಕ್ವಶನ್ ಕೇಳ್ತಾರೆ ಸರ್, ಕರ್ನಾಟಕದಲ್ಲಿ ಬೆಂಗಳೂರು ನೋಡ್ರಿ, ಮೆಟ್ರೋ ಬೆಂಗಳೂರು ಸಿಲಿಕಾನ್ ಸಿಟಿ ಅದಲ್ರಿ. ಆ ನೋಡ್ರಿ, ಬೆಂಗಳೂರಿನಲ್ಲಿರುವ ಮೆಟ್ರೋ ರೈಲಿನಲ್ಲಿ ಕೆಳಗಿನ ಯಾವ ಭದ್ರತಾ ಪಡೆ ಏನಪ್ಪಾ ಅಂದ್ರೆ ಸೇವೆ ಕೊಡ್ತಪ್ಪ ಅಂದ್ರ KSISF ಆಗ್ಬೇಕು ನೋಡ್ರಿ. ಯಾವ್ದ್ರಿ? KSISF. Sir ಏನ್ರಿ KSISF ಅಂದ್ರ Karnataka State Industrial Security Force ಅಂತ ಹಾಕ್ಬೇಕು, ಕರೆಕ್ಟ್. ಸರ್ ಮೆಟ್ರೋ ಮ್ಯಾನ್ ಅಂತ ಯಾರಿಗೆ ಕರೀತಾರೆ? I Sridharan ಅಂತ ಕರೀತಾರೆ. ಯಾರಿಗೆ ಕರೀತಾರೆ? I Sridhar ಅಂತ ಕರೀತಾರೆ. ನೋಡ್ರಿ ಇನ್ನೊಂದ್ ಸರ್ತಿ ಐತೆ ನೋಡ್ರಿ ಸರ, ಭಾರತದಲ್ಲಿ ಎಷ್ಟು ಪ್ರಕಾರದ ವಲಯಗಳನ್ನ ಮಾಡ್ಕೊಂಡ್ರೆ ರೈಲ್ವೆ ರೀ? 18 ಪ್ರಕಾರದ ರೀ. ಪೂರ್ವ ವಲಯಕ್ಕೆ ಅಂದ್ರ ಕಲ್ಕತ್ತಾ, ಪಶ್ಚಿಮ ವಲಯಕ್ಕೆ ಅಂದ್ರಪ್ಪ ಅಂದ್ರ ಮಹಾರಾಷ್ಟ್ರದ ಮುಂಬೈ, ಉತ್ತರ ಕೇಳಿದ್ರಪ್ಪ ಅಂದ್ರ ನವದೆಹಲಿ, ದಕ್ಷಿಣ ಕೇಳಿದ್ರಪ್ಪ ಅಂದ್ರೆ ಚೆನ್ನೈ. ನೆಕ್ಸ್ಟ್ ಸರ್ ಪೂರ್ವದ ಮಧ್ಯ ಕೇಳಿದ್ರೆ ಯಾವ್ದ್ರಿ? ಹಾಜಿಪುರ. ಪಶ್ಚಿಮದ ಮಧ್ಯ ಕೇಳಿದ್ರಂದ್ರ ಜಬಲ್ಪುರ, ಉತ್ತರದ ಮಧ್ಯ ಕೇಳಿದ್ರಂದ್ರ ಅಲಹಾಬಾದ್, ದಕ್ಷಿಣದ ಮಧ್ಯ ಕೇಳಿದ್ರಂದ್ರ ಯಾವ್ದ್ರಿ? ಸಿಕಂದ್ರಾಬಾದ್, ರೈಟ್. ಅದೇ ತರ ಸರ್ ವಾಯುವ್ಯಕ್ಕೆ ಕೇಳಿದ್ರಂದ್ರೆ ಯಾವ್ದ್ರಿ? ಜೈಪುರ್. ಸರ್ ಜೈಪುರ್ ಎಲ್ಲಿ ಬರ್ತದ್ರಿ? ರಾಜಸ್ಥಾನದಾಗ ಬರ್ತಾರೆ. ಇದಕ್ಕ ಭಾರತ ಏನಪ್ಪ ಅಂದ್ರೆ ಪಿಂಕ್ ಸಿಟಿ ಅಂತ ಕರೀತಾರ. ಇದು ಲೂನಿ ನದಿ ತೀರದಾಗ ಬರ್ತದ್ರಿ. ನೆಕ್ಸ್ಟ್ ನೋಡ್ರಿ ನೈಋತ್ಯ ಕೇಳ್ತಾರೆ ಸರ್, ಕರ್ನಾಟಕ ಕೆಳಗಿನ ಯಾವ ವಲಯದಾಗ ಬರ್ತಂದ್ರ ನೈಋತ್ಯ ವಲಯ ಯಾವ್ದ್ರಿ? ಹುಬ್ಬಳ್ಳಿ. ನೋಡ್ರಿ ಸರ್ ಹುಬ್ಬಳ್ಳಿಯಲ್ಲಿ ನಮ್ದು ಏನಪ್ಪಾ ಅಂದ್ರ ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲದಪ್ಪ ಅಂದ್ರ ಹುಬ್ಬಳ್ಳಿ ಅಂತ ಹಾಕ್ಬೇಕು. ನೆಕ್ಸ್ಟ್ ಸರ್ ಈಶಾನ್ಯ ಕೇಂದ್ರ ಗೋರಖ್ಪುರ, ಈಶಾನ್ಯ ಗಡಿ ಕೇಂದ್ರ ಅಂದ್ರ ಗೌಹಾತಿ, ಆಗ್ನೇಯ ಕೇಂದ್ರ ಅಂದ್ರ ಕಲ್ಕತ್ತಾ, ನೆಕ್ಸ್ಟ್ ಸರ್, ದಕ್ಷಿಣದ ಕರಾವಳಿ ಕೇಂದ್ರ ಅಂದ್ರ ವಿಶಾಖಪಟ್ಟಣ ಎಲ್ಲಿ ಬರ್ತದ್ರಿ? ಆಂಧ್ರ ಪ್ರದೇಶ. ಸರ್ ಮೊದಲೇನಪ್ಪ ಅಂದ್ರೆ ನೋಡ್ರಿ, ಜಗನ್ಮೋಹನ್ ರೆಡ್ಡಿ ಇರ್ಬೇಕಾದ್ರೆ ವಿಶಾಖಪಟ್ಟಣನ ರಾಜಧಾನಿ ಮಾಡ್ಕೋಬೇಕಂತ ಮಾಡಿರಿ. ಆದ್ರೆ ಈಗ ಪ್ರಸ್ತುತ ಕೇಂದ್ರ ಅಂದ್ರೆ ಆಂಧ್ರ ಪ್ರದೇಶದ TDP ಮತ್ತು ಜನಸೇನಾ ಪಕ್ಷ ಬಂದ್ಮೇಲೆ ಯಾವ್ದಪ್ಪ ಅಂದ್ರ ಅಮರಾವತಿ ಏನಪ್ಪಾ ಅಂದ್ರೆ ಆಂಧ್ರ ಪ್ರದೇಶದ ರಾಜಧಾನಿ ಮಾಡ್ಕೋಬೇಕಂತ ಘೋಷಣೆ ಮಾಡ್ಯಾರೆ. ಸರ್ ಅಮರಾವತಿ ಇರೋದು ಯಾವ ನದಿ ತೀರದಲ್ಲಿ ಕೇಂದ್ರ ಅಂದ್ರ ಕೃಷ್ಣಾ ನದಿ ತೀರದಲ್ಲಿ ಅಂತ ಹೇಳ್ಬೇಕು. ಸರ್ ಈ ಅಮರಾವತಿಯಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂಗ ಕೆಳಗಿನ ಯಾವ ಸಾಮ್ರಾಜ್ಯದ ಏನಪ್ಪಾ ಅಂದ್ರ ಒಂದು ಶಾಸನಗಳಲ್ಲಿ ಸಿಕ್ಕವಪ್ಪ ಅಂದ್ರೆ ಶಾತವಾಹನರು ನೋಡಿ, ಎಲ್ರಿ? ಶಾತವಾಹನರಿಗೆ ಸಂಬಂಧಪಟ್ಟವು. ನೆಕ್ಸ್ಟ್ ಸರ್, ಆಗ್ನೇಯ ಕೇಂದ್ರ ಕೇಂದ್ರ ಅಂದ್ರೆ ಯಾವ್ದು ಹೇಳ್ಬೇಕ್ರಿ? ಬಿಲಾಸ್ಪುರ್ ಅಂತ ಹಾಕ್ಬೇಕು. ಪೂರ್ವ ಕರಾವಳಿ ಕೇಂದ್ರಪ್ಪ ಅಂದ್ರ ಭುವನೇಶ್ವರ್, ಒರಿಸ್ಸಾದ ಭುವನೇಶ್ವರ್ ಕೇಳಿರಲ್ಲ, ಅದು ಎಲ್ಲಿ ಬರ್ತಪ್ಪ ಅಂದ್ರ ಇದು ಒರಿಸ್ಸಾದ ಭುವನೇಶ್ವರ್ ಇರೋದು ಯಾವ ನದಿ ತೀರದಲ್ಲಿ ಅಂದ್ರ ಮಹಾನದಿ ಅಂತ ಹಾಕ್ಬೇಕು. ನೋಡ್ರಿ, ಇದು ಸಿಕಂದರಾಬಾದ್ ದಕ್ಷಿಣದ ಮಧ್ಯ, ಉತ್ತರದ ಏನಪ್ಪ ಅಲಹಾಬಾದ್. ಹಿಂಗೇನಪ್ಪ ಅಂದ್ರೆ ನೀವು ಮ್ಯಾಪ್ ರೀಡಿಂಗ್ ಮಾಡ್ಕೊಂಡು ಹೋದ್ರಿ ಅಂದ್ರೆ ನಿಮ್ಗೆ ಏನಾಗ್ತಂದ್ರೆ ಒಟ್ಟೆ ಏನಪ್ಪ ಅಂದ್ರೆ ನೆನಪು ಹೋಗಲ್ಲ, ರೈಟ್? ಅದೇ ತರ ಸರ್ ಕಲ್ಕತ್ತಾ ಮೆಟ್ರೋ ಬಗ್ಗೆ ಹೇಳಿದ 18ನೇ ವಲಯ. ಸರ್ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಪ್ಪ ಅಂದ್ರೆ ಮೆಟ್ರೋ ಸೇವೆ ಆರಂಭ ಆಗೋದು ಎಲ್ಲಿ ಕೇಳ್ತಾರೆ? ಕಲ್ಕತ್ತಾ. ಎಷ್ಟರಲ್ಲಿ ಕೇಳ್ತಾರಪ್ಪ ಅಂದ್ರ 1985. ನೆಕ್ಸ್ಟ್ ಸರ್, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೇಳಿದ್ರಂದ್ರ 2011 ಮತ್ತು 12. ನೋಡ್ರಿ, ನಾ ಏನೇನು ಹೇಳಿದೆ ನೋಡ್ರಿ ಇವತ್ತು. ಇಲ್ಲಿ ನೋಡಿ ಸರ್, ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ನೋಡ್ರಿ, ನಾನು ರೈಲ್ವೆ ವಲಯಕ್ಕೆ ಸಂಬಂಧಪಟ್ಟಾಗ ಏನಪ್ಪಾ ಅಂದ್ರ 18 ರೈಲ್ವೆ ವಲಯಗಳು ಹೇಳಿದ್ರಿ. ಪ್ರಪಂಚದಲ್ಲಿ ಏನಪ್ಪಾ ಅಂದ್ರ ಅತಿ ಹೆಚ್ಚು ಏನಪ್ಪಾ ಅಂದ್ರ ರೈಲ್ವೆ ರಸ್ತೆ ಯಾವ ದೇಶದಲ್ಲಪ್ಪ ಅಂದ್ರೆ USA ಅಂತ ಹೇಳಿದ್ರಿ. ನಮ್ದು ಭಾರತ ಎಷ್ಟನೇದಪ್ಪ ಅಂದ್ರ 4ನೇ ಸ್ಥಾನದಲ್ಲಿ ಅಂತ ಹೇಳಿದ್ರಿ. ಆಮೇಲೆ ಬ್ರಾಡ್ ಗೇಜು, ಮೀಟರ್ ಗೇಜು, ಆಮೇಲೆ ಸ್ಟ್ಯಾಂಡರ್ಡ್ ಗೇಜು, ನ್ಯಾರೋ ಗೇಜ್ ಬಗ್ಗೆ ಹೇಳಿನಿ. ಇದೆಲ್ಲನೂ ಕೂಡ ಏನಪ್ಪಾ ಅಂದ್ರ ನೋಟ್ಸ್ ಮಾಡ್ಕೊಳ್ಳಿ. ಆಮೇಲೆ ರೀ, ಆಮೇಲೆ ಮತ್ತೇನಪ್ಪಾ ಅಂದ್ರ ಈ ಕ್ಲಾಸಿಗೆ ಸಂಬಂಧಪಟ್ಟಾಗ ನಿಮ್ಗೆ ಏನಾದ್ರೂ ಡೌಟು, ನನ್ನ ಪ್ರಕಾರ ಏನಪ್ಪಾ ಅಂದ್ರೆ ಈ ಕ್ಲಾಸ್ ನಿಮ್ಗೆ ಅರ್ಥ ಆಗ್ಯದ ಅಂತೇಳಿ ಅನ್ಕೊಂಡಿನ್ರಿ. ಮತ್ತೆ ನೆಕ್ಸ್ಟ್ ಕ್ಲಾಸ್ ಯಾವ್ದು ಮಾಡ್ಬೇಕನ್ನೋದು ಏನಪ್ಪಾ ಅಂದ್ರೆ ನೀವು ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೋದು, ಕರೆಕ್ಟಾ? ನಮಸ್ಕಾರ.